ಆದರೆ ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ.
ಹಾಗೆ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವೆ ಎಂದು ತಿಳಿದುಕೊ. ಕೌರವರೊಡನೆ ಸೇರಿ ನಿನ್ನ ಸಹೋದರರಿಗೆ ಕೆಡಕ ನಡೆಸಬೇಡ. ಸೌಭ್ರಾತೃ ದಾನ ಮಾಡುತ್ತಲೇ ಅವರನ್ನು ಉಳಿಸು ಕುಮಾರ.
ಅಮ್ಮ, ನೀನು ವೀರಮಾತೆ, ನೀನೇ ಹೇಳು. ಪೊರೆದಾತನು ನನ್ನನ್ನೇ ನಂಬಿರಬಾರದು. ಆತನ ಕಾರ್ಯವು ನನ್ನಿಂದಲೇ ಸಾಧಿಸಬೇಕಾಗಿರಬಾರದು. ಇಂತಹ ಮಹತ್ ಕಾರ್ಯಗಳನ್ನು, ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನಾನು ಕೊಲೆಪಾತಕಿಗಿಂತ ಕಡೆಯಾಗುವುದಿಲ್ಲ.
ಕುಮಾರ,
ಇದರಿಂದ ಮುಂದೆ ಹುಟ್ಟುವ ಹಿತಬೋಧನೆಯನ್ನು ಮಾಡುತ್ತಾಯಿ.
ನಿಶ್ಚಯ, ನೀನಾಡುತ್ತಿರುವ ಮಾತುಗಳೆಲ್ಲ ಸತ್ಯ. ಆದರೆ ಪಾಂಡವರು ನಿನ್ನ ಬೆನ್ನ ಹಿಂದೆ ಬಿದ್ದ ಸಹೋದರರಲ್ಲ. ಅವರನ್ನು ರಕ್ಷಿಸಬೇಕಾದ ಹಿರಿಯವನಾದ ನಿನ್ನ ಧರ್ಮವಲ್ಲ.
ಅಮ್ಮ,
ನೀವಾರು ಜನ ಸೇರಿ ಹಸ್ತಿನಾವತಿ ರಾಜ್ಯಭಾರ ಮಾಡುವುದು ಈ ನಿನ್ನ ಹೆತ್ತ ತಾಯಿ ಕಣ್ತುಂಬ ನೋಡಿ ಸಂತೋಷ ಪಡಬಾರದೇ ಮಗನೇ?
ಅಮ್ಮ, ಇದುವರೆಗೂ ಆ ಸಹೋದರರ ಭಾವನೆಯೇ ನನಗಿರಲಿಲ್ಲ.
ಕುಮಾರ,
ಇದರಲ್ಲಿ ನನ್ನ ತಪ್ಪೇನಿದೆ?
ಕಂದ.
ಅಮ್ಮ, ಭಯವಿಲ್ಲವಮ್ಮ, ಜಯವಿದೆ ನಿಮಗೆ. ಬಾಬಾ ಹರೇ ಕೃಷ್ಣನ ದಯೆ ಇರುವಾಗ ಭಯವಿಲ್ಲವಮ್ಮ, ಜಯವಿದೆ ನಿಮಗೆ. ಬಾಬಾ ಹರೇ ಕೃಷ್ಣನ ದಯೆ ಇರುವಾಗ ಭಯವಿಲ್ಲವಮ್ಮ ಅಮ್ಮ.
ಕುಮಾರ,
ಪಂಚ ಪಾಂಡವರನ್ನು ಪಂಚ ಪ್ರಾಣಗಳಂತೆ, ಪಂಚ ಪಾಂಡವರನ್ನು ಅಮ್ಮ,
ಕುಮಾರ,
ಪಂಚ ಪಾಂಡವರನ್ನು ಪಂಚ ಪ್ರಾಣಗಳಂತೆ, ಪಂಚ ಪಾಂಡವರನ್ನು ಕದ್ದು ಬಿಡನು ತಾಯೇ, ಕದ್ದು ಬಿಡನು ತಾಯೇ, ಸಲಹುತ್ತನೆಯ ನಮ್ಮ ಭಯವಿಲ್ಲವಮ್ಮ, ಜಯವಿದೆ ನಿಮಗೆ. ಬಾಬಾ ಹರೇ ಕೃಷ್ಣನ ದಯೆ ಇರುವಾಗ ಭಯವಿಲ್ಲವಮ್ಮ ಅಮ್ಮ. ಅಮ್ಮ,
ಕುಮಾರ,
ಚಿಂತಿಸದಿರು ತಾಯಿ ಸಂತಸ, ತಾಯಿ ಅಮ್ಮ, ಚಿಂತಿಸದಿರು ತಾಯಿ, ಸಂತಸದಿಂದ ತಾಯಿ, ಸಂತಸಿದ್ದಾನು ನಿಮ್ಮ ಸಲಹುತ್ತಾನೆ ನಮ್ಮ. ಅಮ್ಮ ಜನನಿ. ಗರುಡ ವಾಹನ ನಮ್ಮ ನಿಗಮ ಗೋಚರ ಕೃಷ್ಣ, ಗರುಡ ವಾಹನ ನಮ್ಮ, ಗರುಡ ವಾಹನ ನಮ್ಮ ನಿಗಮ ಗೋಚರ ಕೃಷ್ಣ, ಗರುಡ ವಾಹನ ನಮ್ಮ. ಅಗಲದ ನಿನ್ನ ನಾನು ಸಲಹುತ್ತನೇ ನಮ್ಮ, ಭಯವಿಲ್ಲವಮ್ಮ ಜಗವಿದೆ ಬಾಬಾ ಹರೇ ಕೃಷ್ಣನ ದಯ ಇರುವಾಗ ಭಯವಿಲ್ಲವಮ್ಮ ಅಮ್ಮ. ಅಮ್ಮ, ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಿರುವಾಗ ಅವರ ಪ್ರಾಣಕ್ಕೆ ಭಯವೆಲ್ಲುವುದು ಜನನಿ, ನೀನೇಕೆ ಚಿಂತಿಸುವೆ ತಾಯಿ?
ಹೇಗಿರಲಿ ಕರ್ಣ, ಲೋಕೈಕ ವೀರನಾದ ನೀನೇ ದುರ್ಯೋಧನನ ಜೊತೆ ಸೇರಿ ನನ್ನ ಪಾಂಡವರಲ್ಲಿ ಹಾಗೆ ಸಾಧಿಸುತ್ತಿರುವಾಗ ಈ ನಿನ್ನ ಕರ್ಣ, ಪಾಂಡವರೊಡನೆ ಕೂಡಿ ಬಾಳುವ ಇಚ್ಛೆ ಇಲ್ಲದಿದ್ದರೂ ಚಿಂತೆ ಇಲ್ಲ, ಬಿಟ್ಟು ಬಿಡು. ನಾಳಿನ ಯುದ್ಧದಲ್ಲಾದರೂ ಪರಾಂಗುಖರಾಗಿರು.
ಅಮ್ಮ, ನಾನು ಜೀವಿಸಿರುವ ತನಕ ಈ ಕರ್ಣನು ಅಂತಹ ನೀಚನಲ್ಲ. ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಉಳಿದಿದ್ದು ದೈವ. ಜನನಿ, ನೀನೇ ಆತನಿಗೆ ನನ್ನಲ್ಲಿರುವ ವಿಶ್ವಾಸವನ್ನು ನೀನೇ ಬಲ್ಲೆ. ಈ ಪ್ರಪಂಚವೇ ನನ್ನನ್ನು ದೂಡಿಬಿಟ್ಟಾಗ ಬಹು ಮನ್ನಣೆಯಿಂದ ಸಾಕಿ ಸಲುಹಿದನಲ್ಲವೇ ಆ ನಿನ್ನ ಸ್ವಾಮಿ. ಈ ಕುಲಹೀನನನ್ನು ಉದ್ಧಾರ ಮಾಡಿ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕವನ್ನು ಮಾಡಿಸಿದನಲ್ಲವೇ. ತನ್ನ ಪ್ರಾಣದ ಪ್ರಾಣದಂತೆ ಈ ರಾಜ್ಯದ ಸ್ತಂಭವೆಂದು ನಂಬಿ ಇಂತಹ ಮಹಾಯುದ್ಧವನ್ನು ಹೂಡಿರುವಾಗ ಆತನನ್ನು ತೊರೆಯುವುದು ಧರ್ಮವೇ? ಸರ್ವತಾ ಆಗಲಾರದು. ನಾನು ಪರನ್ಮುಖನಾಗಲಾರೆನು ತಾಯಿ.
ಆಯ್ತು, ಹೋಗಲಿ ಕರ್ಣ.
ಅಮ್ಮ,
ನಾಳಿನ ಯುದ್ಧ ಭೂಮಿಯಲ್ಲಿ ನನ್ನ ಪಾಂಡವರೇನಾದ್ರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ. ನನ್ನ ಪಾಂಡವರನ್ನು ಉಳಿಸಿಕೊಡು ಕರ್ಣ, ನನ್ನ ಮಕ್ಕಳನ್ನು ನನಗೆ ಉಳಿಸಿಕೊಡು ಕಂದ.
ಅಮ್ಮ, ಇಂತಹ ಸಮಯದಲ್ಲಿ ಇಂತಹ ಮಾತನಾಡುವುದು ಸರಿಯೇ?
ಅಮ್ಮ ಅಮ್ಮ ಅಮ್ಮ, ನಿನಗಿದು ತರವೇ ನಮ್ಮ, ನಿನಗಿದು ತರವೇ ನಮ್ಮ. ಅಮ್ಮ ಅಮ್ಮ ಅಮ್ಮ, ನಿನಗಿದು ತರವೇ ನಮ್ಮ, ನಿನಗಿದು ತರವೇ ನಮ್ಮ.
ಕರ್ಣ.
ಅಮ್ಮ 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 ಅಮ್ಮ, ನಿನಗಿದು ತರವೇ ನಮ್ಮ, ನಿನಗಿದು ತರವೇ ನಮ್ಮ. ಅಮ್ಮ. ಕಡಲ ತೀರಗಳು ಕಡೆದು ಹೋಗಲಿ, ಬಾನು ಭೂಮಿಗೆ ಬೆಳೆದು. ಕಡಲ ತೀರಗಳು ಕಡೆದು ಹೋಗಲಿ, ಬಾನು ಭೂಮಿಗೆ ಬೆಳೆದು ಬೀಳಲಿ, ಈ ದೇಹವೇ ಚೂರಾಗಲಿ, ಬಿಡೆನು ಅಮ್ಮ ನಾನು, ಬಿಡೆನು ಅಮ್ಮ ನಾನು, ಬಿಡೆನು ಅಮ್ಮ ನಾನು. ಅಮ್ಮ ಅಮ್ಮ ಅಮ್ಮ, ನಿನಗಿದು ತರವೇ ನಮ್ಮ, ನಿನಗಿದು ತರವೇ ನಮ್ಮ. ಅಮ್ಮ. ನದಿಯ ತೀರದಲ್ಲಿ ಪ್ರಾಣ ಉಳಿಯಿತು, ನನ್ನ ಸ್ವಾಮಿಯ ಸ್ನೇಹ ಬೆಳೆಯಿತು. ಅಮ್ಮ. ನದಿಯ ತೀರದಲ್ಲಿ ಪ್ರಾಣ ಉಳಿಯಿತು, ನನ್ನ ಸ್ವಾಮಿಯ ಸ್ನೇಹ ಬೆಳೆಯಿತು, ಮಮತೆಯು ತೊರೆಯಿತು, ಸೋದರ ತೊರೆಯಿತು, ಬಿಡನು ಅಮ್ಮ ನಾನು,
ಕುಮಾರ.
ಬಿಡನು ಅಮ್ಮ ನಾನು, ಬಿಡನು ಅಮ್ಮ ನಾನು.
ಕರ್ಣ. ಕರ್ಣ.
ಅಮ್ಮ ಅಮ್ಮ ಅಮ್ಮ, ನಿನಗಿದು ತರವೇ ನಮ್ಮ, ನಿನಗಿದು ತರವೇ ನಮ್ಮ. ಅಮ್ಮ.
ನನ್ನ ಮಾತನ್ನು ಕೇಳು ಕರ್ಣ. ಕರ್ಣ, ದುಡುಕಬೇಡ ಮಗನೇ.
ಅಮ್ಮ. ದುರ್ಬಲ ರಣದೊಡ ನನ್ನ ಸ್ವಾಮಿಯ ಸ್ನೇಹ ದರ್ಪಣ. ಅಮ್ಮ, ದುರಗಳ ಗುಣ ರಣದ ದರ್ಪಣ, ನನ್ನ ಸ್ವಾಮಿಯ ಸ್ನೇಹ ದರ್ಪಣ. ನಿನ್ನಾಣೆಗೂ ನನ್ನಾಣೆಗೂ ಬಿಡೆನು ಅಮ್ಮ ನಾನು,
ಕುಮಾರ.
ಬಿಡೆನು ಅಮ್ಮ ನಾನು,
ಕರ್ಣ.
ಬಿಡೆನು ಅಮ್ಮ ನಾನು.
ಅಯ್ಯೋ.
ಅಮ್ಮ ಅಮ್ಮ ಅಮ್ಮ, ನಿನಗಿದು ತರವೇ ನಮ್ಮ, ನಿನಗಿದು ತರವೇ ನಮ್ಮ. ಅಮ್ಮ ಅಮ್ಮ ಅಮ್ಮ.
ಕುಮಾರ. ಕಂದ.
ಉಳಿಸುವೆನು, ಯಾರನ್ನು ಬೇಕಾದರೂ ಉಳಿಸುವೆನು, ಆದರೆ ನನ್ನ ಪರಮಶತ್ರು ಅರ್ಜುನನ್ನು ಮಾತ್ರ ಉಳಿಸಲಾರೆ ತಾಯಿ.
ಅರ್ಜುನನ ಮೇಲೆ ನಿನಗೇಕಪ್ಪ ಇಷ್ಟೊಂದು ಕೋಪ, ಆವೇಶ?
ಅಮ್ಮ, ಅರ್ಜುನನೊಡನೆ ಯುದ್ಧ ಮಾಡುವುದನ್ನು ಆ ನನ್ನ ಸ್ವಾಮಿ ನೋಡಿ ಆನಂದ ಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕವಲ್ಲ.
ಬೇಡ ಕಂದ.
ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲೊಬ್ಬರಿಗೆ ಮಾತ್ರ ಸ್ಥಳವಿರುವುದು ಜನನಿ.
ಕುಮಾರ.
ಅರ್ಜುನನಿಂದ ನಾನೇ ಮೃತನಾದರು, ನನ್ನಿಂದ ಅರ್ಜುನನೇ ಮೃತನಾದರು, ನಮ್ಮಿಬ್ಬರಲ್ಲೊಬ್ಬರಿಗೆ ಮಾತ್ರ ಸ್ಥಳವಿರುವುದು ಜನನಿ.
ಕೃಷ್ಣ. ಕರ್ಣ. ಹೋಗಲಿ ಬಿಡು.
ಜನನಿ, ನಿನಗೆ ಹೇಗಾದರೂ 5 ಮಂದಿ ಮಕ್ಕಳು ಉಳಿದೇ ಉಳಿಯುವರು, ನೀನೇಕೆ ಚಿಂತಿಸುವೆ ತಾಯಿ?
ಆಯುಷ್ಯತವರು ಎಲ್ಲಿಯಾದರೂ ಬಗ್ಗಿಕೊಳ್ಳುವರು.
ಕೇಳಿಸ್ತಿಲ್ಲ.
ಅದೇ ಹೆತ್ತ ಹೊಟ್ಟೆಯ ಸಂತೋಷ. ಕರ್ಣ, ಕಟ್ಟ ಕಡೆಯದಾಗಿ ನಿನ್ನ ಹೆತ್ತ ಮಾತೆಯ ಒಂದು ಮಾತನ್ನಾದ್ರೂ ನೆರವೇರಿಸಿಕೊಡುವೆಯಾ?
ಅಮ್ಮ, ಅದೇನು ಕೇಳು ಜನನಿ.
ಸತ್ಯವಾಗಿ ನೆರವೇರಿಸಿಕೊಡುವೆಯಾ ಕಂದ?
ಅಮ್ಮ, ಎತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲೊಲ್ಲೆ, ಕಟ್ಟ ಕಡೆಯೋಳ್ ಕರ್ಮದಾದಿಗೆ ಕಾಲಿಡಲಲ್ಲೆ, ಇದೋ ಕೊಡುವೆನು ಬಾಧೆಯನು ಜನನಿ. ಜನನಿ.
ಕರ್ಣ.
ಅಮ್ಮ, ಸಂದೇಹವ ಬಿಡು ಅಮ್ಮ ಈ ಕರ್ಣನ ಬಾಧೆಯ ಕೇಳಮ್ಮ, ಸಂದೇಹವ ಬಿಡು ಅಮ್ಮ.
ಕುಮಾರ.
ಸಂದೇಹವ ಬಿಡು ಅಮ್ಮ, ಈ ಕರ್ಣನ ಬಾಧೆಯ ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ನುಡಿಯುವುದೊಮ್ಮೆ ಕರ್ಣನ ನುಡಿಯು ನುಡಿಯುವುದಿಲ್ಲ ಮತ್ತೊಂದ.
ಹೌದೇ?
ಅಮ್ಮ,
ನಿಜವೇ?
ನುಡಿಯುವುದೊಮ್ಮೆ ಕರ್ಣನ ನುಡಿಯು ನುಡಿಯುವುದಿಲ್ಲ ಮತ್ತೊಂದ. ಮುಗಿಲ ಇಳಿದು ಬರಲಿ, ಈ ಭೂಮಿಯ ಬಾಯಿ ಬಿಡಲಿ. ಮುಗಿಲ ಇಳಿದು ಬರಲಿ, ಈ ಭೂಮಿಯ ಬಾಯಿ ಬಿಡಲಿ. ನಿನ್ನಾಣೆ ಸತ್ಯವಮ್ಮ, ಕೊಟ್ಟಾಣೆ ಸತ್ಯನಮ್ಮ, ಬಿಡು ಚಿಂತೆಯ ಜನನೀ. ಅಮ್ಮ, ಈ ಕರ್ಣನು ಆಡಿದ ಮಾತನ್ನು ನಡೆಸಲಾರದ ದುಷ್ಟ ಪಾಪಿ ಎಂದು ಭಾವಿಸಬೇಡ.
ಕುಮಾರ,
ಅದೇನು ಕೇಳು ಜನನಿ.
ಕುಮಾರ, ನಾಳಿನ ಯುದ್ಧದಲ್ಲಿ ಯುದ್ಧ ಮಾಡುವಾಗ ನೀನು ತೊಟ್ಟ ಬಾಣವ ತೊಡುವುದಿಲ್ವೇನುತ?
ಅಮ್ಮ,
ತೊಟ್ಟ ಬಾಣವ ತೊಡುವುದಿಲ್ವೇನುತ?
ಅಮ್ಮ,
ದಿಟ್ಟತನದಿ ಬೇಕಾದನೆಗೋ, ದಿಟ್ಟತನದಿ ಬೇಕಾದನೆಗೋ, ಕುವರನೆ ಕೇಳು ಪರಮದಯಾಳು, ಭರದೊಳು ಶರಗಳ ತೊಡದಿರು ಕುವರ, ಕುವರ.
ಅಮ್ಮ,
ನಾಳಿನ ಯುದ್ಧದಲ್ಲಿ ತೊಟ್ಟ ಬಾಣವನ್ನು ಪುನಃ ತೊಡಬೇಡ.
ಜನನಿ ಆಗಬಹುದು. ಸುಯೋಧನ, ಈಗಲೀಗ ನೀನು ಕೆಟ್ಟೆ. ಇಂದ್ರನು ವಜ್ರ ಕವಚವನ್ನು ಅಪಹರಿಸಿದನು.
ವಿದುರನು ನಿನ್ನ ದುರಾದೃಷ್ಟ ವಿದುರನು ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಧೈರ್ಯ ಸ್ಥೈರ್ಯವನ್ನೆಲ್ಲ ಕಿತ್ತುಕೊಂಡನು. ಈಗ ನನ್ನ ಎತ್ತ ತಾಯಿಯಾದ ಕುಂತಿ ದೇವಿಯು ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದು ಮಾಡು ಮಾಡು. ದೈವ ಪ್ರಪಂಚ ಎಲ್ಲವೂ ಮೋಸ ಮಾಡುತ್ತಿವೆ. ಮಾಡಲಿ, ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಉಳಿದಿದ್ದು ದೈವವಿಚ್ಛೆ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯಗಳು ಫಲಿಸಲಿಲ್ಲ. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ಜನನಿ. ಸ್ವಲ್ಪ ನಿಲ್ಲು.
ಕಂದ.
ಅಮ್ಮ, ಕಡೆಯದಾಗಿ ನನ್ನದೊಂದು ಮಾತನಾಡರೂ ನೆನೆಸಿಕೊಡುವೆ ತಾಯಿ.
ಹೇಳು ಕಂದ. ಹೇಳು ಕುಮಾರ, ಕೃಷ್ಣನ ಪಾದ ಸಾಕ್ಷಿಯಾಗಿ ನೆರವೇರಿಸಿಕೊಡ್ತೇನೆ.
ಅಮ್ಮ, ಅಮ್ಮ, ಹಿಂದೆ ನನ್ನ ಎತ್ತ ತಾಯಿಯಾದ ನಿನ್ನ ಪ್ರಥಮ ದರ್ಶನ ಬಹುಶಃ ನನ್ನದೊಂದು ಮಾತನಾದರೂ ನಡೆಸಿಕೊಡುವೆ ತಾಯಿ.
ಹೇಳು ಕಂದ.
ಅಮ್ಮ, ಈ ಯುದ್ಧವು ಮುಗಿಯೋ ತನಕ ನಾನು ನಿನ್ನ ಕುಮಾರನೆಂಬ ವಿಚಾರವನ್ನು ಯಾರಲ್ಲಿಯೂ ತಿಳಿಸಬೇಡ.
ಮುಗಿಯೋ ತನಕ ವಿಚಾರ. ಕುಮಾರ.
ದೈವವಶಾತ್ ಈ ಯುದ್ಧದಲ್ಲಿ ನಾನೇನಾದರೂ ಮೃತನಾದರೆ
ಕಂದ.
ಸತ್ಯಸಂಧನಾದ ಧರ್ಮರಾಯನಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ನಡೆಸಿಕೊಡಬೇಕೆಂದು ಬೇಡಿಕೊಳ್ಳುವೆನು ತಾಯಿ.
ಅಯ್ಯೋ ಅಯ್ಯೋ ಪರಮಾತ್ಮ, ಇಂಥ ಸಂಕಟ ನಾಶ ಹಿಡಿದ ಸಾಮ್ರಾಜ್ಯ ಉಳಿಯೋದಾದರೆ ಅಂತ ಸಾಮ್ರಾಜ್ಯ ನಿಲ್ಲದಾಗಲಿ, ನಿಲ್ಲದಾಗಲಿ, ನಿಲ್ಲದಾಗಿ ಹೋಗಲಿ.
ವಿಧಾತನ ನಾಟಕ ಬಲ್ಲವರ್ಯಾರೋ, ಮಾನವ ಜೀವ ಮೋಂದಕಾರ ಎಲ್ಲ ಮಾಯ ಮಾಯಾ ಜಾಲ. ವಿಧಿಗೈದ ಮೋಸದಿಂದ ಗತಿಹೀನನಾದೆ ಜಗದಿ. ವಿಧಿಗೈದ ಮೋಸದಿಂದ ಗತಿಹೀನನಾದೆ ಜಗದಿ. ವಿಧಿಗೈದ ಮೋಸದಿಂದ. ಎನ್ನಯ ಬಾಳೆ ಕಣ್ಣೀರ ಜಗದಿ, ಎನ್ನಯ ಬಾಳೆ ಕಣ್ಣೀರ ಜಗದಿ, ಪಾಲಿಪರ್ಯಾರೋ ದೀನದೆ ದಯದಿ, ಪಾಲಿಪರ್ಯಾರೋ ದೀನದೆ ದಯದಿ, ಕೊನೆಗಾಳಿಸಯ್ಯ ಕರ್ಮದ ಬಂಧನ, ಕೊನೆಗಾಳಿಸಯ್ಯ ಕರ್ಮದ ಬಂಧನ, ದಾರಿಯ ಕಾಣದೆ ಅಂಗದ ತೆನೆ ಕಾಣೆ, ದಾರಿಯ ಕಾಣದೆ ಅಂಗದ ತೆನೆ ಕಾಣೆ, ಗತಿ ಹೀನನಾದ ಜಗದಿ, ವಿಧಿ ಕೈದ ಮೋಸ ಭೂಪ, ಗತಿ ಹೀನನಾದ ಜಗದಿ.